Hi friends, welcome my channel. ನನ್ನ ಕತೆ ನಿನ್ನ ಜೊತೆ ಸೀರಿಯಲ್ನಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಶ್ವಿನಿಗೆ ದೇವಯಾನಿ ಎಷ್ಟೇ ಬುದ್ಧಿ ಹೇಳಿದರೂ ಕೇಳಲ್ಲ. ಹೇಗಾದರೂ ಮಾಡಿ ಅಜಿತನ್ನ ತನ್ನ ಕಡೆ ಸೆಳೀಲೇಬೇಕು ಅಂತ ಹೇಳಿ ಅವನಿಗೆ ಫೋನ್ ಮಾಡಿ ನೀವು ಊಟಕ್ಕೆ ಬರಬೇಕು ಅಂತ ಹೇಳಿ ಕೇಳ್ತಾನೆ. ಆಗ ಅಜಿತ್ ಸರಿ ಅಂತ ಹೇಳಿ ಅವನ ಹೆಂಡತಿ ಹಾಗೆ ಅವರಿಬ್ಬರು ಕಾನ್ಸ್ಟೇಬಲನ್ನು ಕರ್ಕೊಂಡು ಅವಳು ಹೇಳಿದ ಕಡೆ ಬರ್ತಾನೆ. ಆಗ ಇದೇನೆಲ್ಲ ಅನ್ಕೊಂಡು ಹೌದು ಅಂತ ಅಂದಾಗ, ಸರಿ ಬಾ, ಏನೋ ಊಟ ಏನೋ ಬಡಿಸ್ಬೇಕು ಅಂತ ಇದೆಯಲ್ಲ, ಬಾ ಅಮ್ಮ ಬಡ್ಸಂತಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಒಂದು ಪ್ಲೇಟಿಗೆ ಹಾಕ್ಕೊಡೋಕೆ ಹೋದಾಗ ಅವ್ರು ಕಾನ್ಸ್ಟೇಬಲಿಗೆ ಹೇಳ್ತಾರೆ, ಅಯ್ಯೋ ನೀವು ಯಾಕೆ ನಿಂತಿದ್ದೀರಾ, ನೀವು ಕೂತ್ಕೊಳ್ಳಿ, ಬನ್ನಿ ಚೇರ್ ಹಾಕ್ಕೊಂಡು ಕೂತ್ಕೊಳ್ಳಿ, ಅಕ್ಕ ಇನ್ನೊಂದೆರಡು ಪ್ಲೇಟ್ ತೆಕ್ಕೊಂಬ ನೋಡು ಇವರಿಗೂ ಬಡಿಸು ಅಂತ ಹೇಳಿದಾಗ, ಅದು ಅದು ಇಲ್ಲ ಇಷ್ಟೇ ಇರೋದು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಅಶ್ವಿನಿಗೆ ಅಜಿತು ಹೇಗೆ ಬುದ್ಧಿ ಕಲಿಸ್ತಾನೆ, ಅಶ್ವಿನಿಗೆ ಹೇಗೆ ತಕ್ಕ ಪಾಠ ಕಲಿಸ್ತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.